ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ರಾಜಧಾನಿಯ GKVK ಕೃಷಿ ವಿಶ್ವವಿದ್ಯಾಲಯದ GKVK ಆವರಣದಲ್ಲಿದ್ದೀವಿ. ಇಲ್ಲಿ ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಔಡಲ ಅಂತೀವಿ, ಈ ಕಡೆ ಬಂದ್ರೆ ಮೈಸೂರು ಮತ್ತು ಬೆಂಗಳೂರು ಪ್ರಾಂತ ಈ ಕಡೆ ಬಂದ್ವಿ ಅಂದ್ರೆ ಹರಳು ಅಂತೀವಲ್ಲ, ಈ ಹರಳು ಬೀಜನ ನಾವು ಏನು ಮಾಡ್ತೀವಿ, ನಾವು ಕೇವಲ ಮನೆ ಮಾರಿಗೆ ಬೀಜ ಅಂದ್ರೆ ಮನೆಯಲ್ಲೇ ಹುಟ್ಟಿದ್ದನ್ನೇ ಇಟ್ಟು ಮಾಡ್ತಿದ್ವಿ. ಈಗ ಹೈಬ್ರಿಡ್ ತಳಿಗಳು ಬಂದ ನಂತರ ಇವುಗಳನ್ನು ಯಾವ ಥರ ಬೀಜಗಳನ್ನು ಮಾಡ್ತಾರೆ ನಾವು ನೋಡ್ಬೋದು. ಈ ಥರ ಅದು ಯಾವ ಥರ ಮಾಡ್ತಾರ ಅಂತೇಳಿ ಇಲ್ಲಿ GKVKಯ ತಳಿ ವಿಜ್ಞಾನಿಗಳಾದ ಯಮನೂರ್ ಸರ್ ಅದರ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್. ನಿಮ್ಮ ಹೆಸರು ನಿಮ್ದೆಲ್ಲ ಏನ?
ನಾನು ಡಾಕ್ಟರ್ ಯಮನೂರ ಅಂತೇಳಿ, ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಿನಲ್ಲಿ ಒಂದು ಅರಳು ವಿಭಾಗದಲ್ಲಿ ತಳಿ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹಾಂ ಸರ್.
ಇಲ್ಲಿ ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಅರಳಿನ ಬಗ್ಗೆ ಸಂಶೋಧನೆ 2018ರಿಂದ ಇಲ್ಲಿ ಪ್ರಾರಂಭ ಆಯಿತು. ಸೊ ಸುಮಾರು ICH 66 ಮತ್ತು ICH 5 ಹಾಗೂ BCH 162 ಅಂತೇಳಿ ನೂತನವಾಗಿ ಬಿಡುಗಡೆಯಾಗಿರ್ತಕ್ಕಂಥ ಸಂಕರಣ ತಳಿಗಳು ಈ ಒಂದು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ರೈತರಿಗೆ ಲಭ್ಯ ಇರ್ತವೆ. ಸೊ ಅದೇ ರೀತಿ ಈ ಒಂದು ಅರಳಿನಲ್ಲಿ ಈಗಾಗಲೇ ನಾನು ಹೇಳಿದ ಹಾಗೆ ರೈತರು ಇದನ್ನ ಒಂದು ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದಾರೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಸುಮಾರು 700 ಇಂಡಸ್ಟ್ರಿಯಲ್ ಉತ್ಪನ್ನಗಳನ್ನ ಈ ಅರಳೆಣ್ಣೆಯಿಂದ ತಯಾರು ಮಾಡ್ತಾರೆ. ಸೊ ಆದ ಕಾರಣ ಈಗ ನಿಮಗೆ
ಅಂದ್ರೆ ಸರ್ ನಮ್ಮ ದೇಶದಲ್ಲಿ 700 ಇಂಡಸ್ಟ್ರಿ
700 ಉತ್ಪನ್ನಗಳು ಅಂದ್ರೆ ಸುಮಾರು ಎಲ್ಲ ಒಂದು ವಿಭಾಗದಲ್ಲಿ ಈಗ ನಾವು ಮೆಡಿಕಲ್ ಔಷಧಿಯ ವಲಯದಲ್ಲಾಗಲಿ ಅಥವಾ ಫಾರ್ಮಸ್ಯೂಟಿಕಲ್ಸ್ ಅಂತ ಹೇಳ್ತೀವಿ, ಈ ಸೌಂದರ್ಯ ವರ್ಧಕಗಳನ್ನು ತಯಾರು ಮಾಡ್ಲಿಕ್ಕಾಗಲಿ, ಲಿಪ್ಸ್ಟಿಕ್ಸ್ ಆಗಲಿ, ನೇಲ್ ಪಾಲಿಶು, ಈ ಸನ್ಸ್ಕ್ರೀನ್ಸ್ಗಳು, ಈ ಥರ ಕ್ರೀಮ್ಗಳನ್ನು ಒಂದು ಉತ್ಪಾದನೆ ಮಾಡಲಿಕ್ಕೆ ಈ ಥರದ ಅಲ್ಲದೆ ಈ ಒಂದು ಎಣ್ಣೆಯನ್ನ ಅರಳು ಬೀಜಗಳಿಂದ ತೆಗೆದಿರ್ತಕ್ಕಂಥ ಅರಳೆಣ್ಣೆಯನ್ನ ಲುಬ್ರಿಕೆಂಟ್ ಆಗಿ ಬಳಕೆ ಮಾಡ್ತಾರೆ, ಅಂದ್ರೆ ಕೀಲೆಣ್ಣೆಯಾಗಿ.
ಹಾಂ ಸರ್. ಹ್ಞೂ
ಈಗ ಎಲ್ಲಿ ಒಂದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇಂಜಿನ್ಗಳ ಒಂದು ಫ್ಯಾಕ್ಟ್ರಿಗಳಲ್ಲಿ ಏನಿರುತ್ತೆ, ಆ ಫ್ಯಾಕ್ಟ್ರಿಯಲ್ಲಿ ಘರ್ಷಣೆಯನ್ನ ಕಡಿಮೆ ಮಾಡಲಿಕ್ಕೆ ಲುಬ್ರಿಕೆಂಟ್ ಆಗಿ ಬಳಕೆ ಮಾಡ್ತಾರೆ.
ಹಾಂ ಸರ್.
ಸೊ ಇಂಜಿನ್ ಆಯಿಲ್ ಆಗಿ ಬಳಕೆ ಮಾಡ್ತಾರೆ. ಆಮೇಲೆ ವಿಮಾನಯಾನದಲ್ಲೂ ಕೂಡ ಇದರ ಒಂದು ಅರಳೆಣ್ಣೆಯ ಬಳಕೆಯನ್ನ ನಾವು ಕಾಣ್ಬೋದು. ಯಾಕೆ ಅಂತ ಹೇಳಿದ್ರೆ, ಸೊ ಈ ಒಂದು ಅರಳೆಣ್ಣೆಯಲ್ಲಿ ವಿಶೇಷವಾದ ಗುಣ ಆಗಿರುತ್ತೆ. ಅಂದ್ರೆ ಇದು ತನ್ನ ಒಂದು ತನವನ್ನ ಕಳ್ಕೊಳೋದಿಲ್ಲ. ನಾವೇನು ವಿಸ್ಕಾಸಿಟಿ ಅಂತ ಹೇಳ್ತೀವಿ, ಆ ವಿಸ್ಕಾಸಿಟಿ ಇರೋದ್ರಿಂದ ನೀವು ಯಾವುದೇ ತರ ಈ ಅತಿ ಹೆಚ್ಚು ಉಷ್ಣಾಂಶ ಇರುವ ಪ್ರದೇಶದಲ್ಲಿ ಇದ್ರೂ ಕೂಡ ಮತ್ತೆ ಕಡಿಮೆ, ತೀರಾ ಕಡಿಮೆ ಉಷ್ಣಾಂಶ ಇದ್ರೂ ಕೂಡ ಈ ಎಣ್ಣೆ ಒಂದು ತನ್ನ ತನವನ್ನು ಕಳೆದುಕೊಳ್ಳಲ್ಲ. ಸೊ ಆದ ಕಾರಣ ಈ ಒಂದು ಅರಳು ಬೆಳೆಗೆ ಬಹಳಷ್ಟು ಬೇಡಿಕೆ ಬರ್ತಾ ಇದೆ.
ಸರ್, ಈಗ ನಿಮ್ಮಲ್ಲಿ ಸಾಕಷ್ಟು ತಳಿಗಳು ಬಂದು ಸರ್, ICH 55, 66 ಈ ಥರ ಸರ್, ಇದು ಯಾವ ತಳಿ ಸರ್?
ಸೊ ಇಲ್ಲಿ ನಾವು ಈಗ ನೀವು ನೋಡ್ತಾ ಇರೋದು ಇಲ್ಲಿ BCH 162 ಅಂತೇಳಿ, 162 Bengaluru castor hybrid ಅಂತೇಳಿ.
BCH 162. ಹ್ಞೂ ಸರ್.
ಇದು ಈಗ ತಾನೇ ಒಂದು ನೂತನವಾಗಿ ಬಿಡುಗಡೆಗೊಳ್ತಾ ಇರ್ತಕ್ಕಂಥ ಒಂದು ಸಂಕರಣ ತಳಿ ಅಂತ ಹೇಳ್ಬೋದು.
ಹ್ಞೂ
ಸೊ ಇದು ಒಂದು ಒಣ ಬೇಸಾಯಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಂಕರಣ ತಳಿಯಾಗಿದೆ. ಆಮೇಲೆ ಇದರಲ್ಲಿ ಏನಾಗುತ್ತೆ, ಒಣ ಬೇಸಾಯದಲ್ಲಿ ಸುಮಾರು ಒಂದು 6ರಿಂದ 7 ಕ್ವಿಂಟಲ್ ಪ್ರತಿ ಎಕರೆಗೆ ನೀವು ಇಳುವರಿಯನ್ನು ಪಡ್ಕೋಬಹುದು. ಮತ್ತೆ ಇದೇ ಒಂದು ಸಂಕರಣ ತಳಿಗೆ ನೀರು ಏನಾದರೂ ನೀರಾವರಿ ರೈತರು ಎಲ್ಲಿ ಲಭ್ಯತೆ ಇರುತ್ತೆ ಅಂತ ರೈತರು ನೀರು ಕೊಟ್ರೆ, ಸುಮಾರು ಒಂದು 2-3 ನೀರು ಕೊಟ್ರೆ, ಸೊ ನೀರಾವರಿಯಲ್ಲಿ ಇದು ಒಂದು 8ರಿಂದ 10 ಕ್ವಿಂಟಲ್ ಪ್ರತಿ ಎಕರೆಗೆ ಇಳುವರಿ ಕೊಡ್ತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಒಂದು ಸಂಕರಣ ತಳಿಯಾಗಿರುತ್ತೆ. ಸೊ ಇದರ ಒಂದು ಎಣ್ಣೆ ಅಂಶ ಆಗಲಿ ಅಥವಾ ಅವಧಿ ಆಗಲಿ ಎಲ್ಲಾನು ಈ ICH 66 ಮತ್ತು ICH 5 ಅಂತ ಏನು ಸಂಕರಣ ತಳಿಗಳಿದಾವೆ, ಆ ಸಂಕರಣ ತಳಿಗೆ ಹೋಲಿಸಿದರೆ ಇದರ ಗುಣಗಳು ಕೂಡ ಒಂದು ಸೇಮ್ ಸಿಮಿಲರ್ ಆಗಿರ್ತವೆ. ಸ್ವಲ್ಪ ಒಂದು ಹೆಚ್ಚಿನ ಇಳುವರಿ ಮಟ್ಟದಲ್ಲಿ ನಾವು ICH 66ಗೆ ಹೋಲಿಕೆ ಮಾಡಿದಾಗ ಈ ಒಂದು ಸಂಕರಣ ತಳಿಯಲ್ಲಿ ಹೆಚ್ಚಿನ ಇಳುವರಿ ಕಂಡುಕೊಂಡಾಗಿದೆ,
ಅವಕ್ಕೆ ಹೋಲ್ಸಿದ್ರೆ ಇದು ಹೆಚ್ಚಿನ ಇಳುವರಿ ಸರ್.
ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಒಂದು ಸಂಕರಣ ತಳಿ.
ಹ್ಞೂ.
ನೀವು ಕೇಳ್ಬೋದು ಇಲ್ಲಿ ICH 66ಕ್ಕೆ ಮತ್ತೆ ಇದಕ್ಕೆ ಏನು ವ್ಯತ್ಯಾಸ ಅಂತಂದ್ರೆ, ICH 66ರಲ್ಲಿ ಏನಾಗುತ್ತೆ, ಅದು ಒಂದು ಕಾಂಡದ ಬಣ್ಣ ಏನಿರುತ್ತೆ ಕೆಂಪು ಬಣ್ಣ ಹೊಂದಿರತಕ್ಕಂಥ ಸಂಕರಣ ತಳಿ ಆಗಿರುತ್ತೆ. ಆದ್ರೆ ಈ ಸಂಕರಣ ತಳಿದು ನಮ್ಮ ಹಸಿರು ಕಾಂಡದ ಒಂದು ಹಸಿರು ಕಾಂಡ ಇರುತ್ತೆ ಇದಕ್ಕೆ. ಆಮೇಲೆ ಈ ಸಂಕರಣ ತಳಿಯಲ್ಲಿ ಏನಾಗುತ್ತೆ, ನಾವು ಗೊನೆಗಳಂತ ಹೇಳ್ತೀವಿ, ಆ ಗೊನೆಗಳು ಪರಿಣಾಮಕಾರಿ ಗೊನೆಗಳು ಸಂಖ್ಯೆ ಜಾಸ್ತಿ ಬರುತ್ತೆ. ಅಂದ್ರೆ ಸುಮಾರು ಒಂದು ಗಿಡಕ್ಕೆ 15ರಿಂದ 18 ಗೊನೆಗಳು ಬರ್ತವೆ. ನೀವೇನಾದ್ರೂ ನೀವು ಒಂದು 2 ಅಥವಾ 3 ನೀರು ಕೊಟ್ರೆ ಅಂದ್ರೆ ಅಷ್ಟು ಗೊನೆಗಳ ಸಂಖ್ಯೆ ಜಾಸ್ತಿ ಇರ್ತವೆ.
15 18 ಗೊನೆಗಳು ಸರ್. ಹ್ಞೂ ಸರ್. ನೀವು ಸರ್ ICH 5, ICH 66ನಲ್ಲಿ 3, 4, 5 ಗೊನೆಗಳು ಕಾಣ್ತಿದ್ವಿ
ಅಲ್ಲೇನಾಗುತ್ತೆ, ಗೊನೆಗಳ ಉದ್ದ ಜಾಸ್ತಿ ಇರುತ್ತೆ, ಆಮೇಲೆ ಗೊನೆಗಳ ಸಂಖ್ಯೆ ಕಡಿಮೆ ಇರ್ತವೆ.
ಹಾಂ ಸರ್.
ಸೊ ಇಲ್ಲಿ ಗೊನೆಗಳ ಉದ್ದ ಒಂದು ತಕ್ಕ ಮಟ್ಟಿಗೆ ಉದ್ದ ಇರುತ್ತೆ, ಒಂದು 45ರಿಂದ 50 ಸೆಂಟಿಮೀಟರ್ನಷ್ಟು ಉದ್ದ ಬರುತ್ತೆ.
ಹ್ಞೂ.
ಆದ್ರೆ ಗೊನೆಗಳ ನಂಬರ್ಸ್ ಜಾಸ್ತಿ ಇರ್ತವೆ, ಇಲ್ಲಿ ಸಂಖ್ಯೆಗಳು ಜಾಸ್ತಿ ಇರ್ತವೆ.
ಓ, ಅದು ಗೊನೆಗಳ ಉದ್ದ ಕಡಿಮೆ ಇರುತ್ತೆ ಸರ್, ಸಂಖ್ಯೆ ಜಾಸ್ತಿ ಆಗುತ್ತೆ.
ಅಲ್ಲಿ ಗೊನೆಗಳ ಅಲ್ಲಿ ICH 5 ಮತ್ತು ICH 66 ಅಲ್ಲಿ ಏನಾಗುತ್ತೆ, ಗೊನೆಗಳ ಉದ್ದ ಜಾಸ್ತಿ ಇರುತ್ತೆ, ಗೊನೆಗಳ ಸಂಖ್ಯೆಗಳು ಕಡಿಮೆ ಇರ್ತವೆ.
ಅದು ಗೊನೆ ದೊಡ್ಡದು.
ಸೊ ಇಲ್ಲಿ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇದಕ್ಕೆ ಇಳುವರಿ ಜಾಸ್ತಿ ಆಗುತ್ತೆ. ಅಂದ್ರೆ ನಮಗೆ ಈ ICH 66 ಮತ್ತೆ ಈ ತಳಿಗೆ ಹೋಲಿಕೆ ನೋಡೋದಾದ್ರೆ ನೀವು ಮೊದಲನೇ ಕಟಾವಿಗೆ ಇದೊಂದು ಎರಡೆರಡು ಕ್ವಿಂಟಲ್ ಬರುತ್ತೆ ಒಂದ್ ಎಕರೆಗೆ ಮೊದಲನೇ ಕಟಾವಿಗೆ.
ಹಾಂ ಸರ್. ಹಾಂ ಸರ್.
ಈ ಎರಡನೇ ಕಟಾವು, ಮೂರನೇ ಕಟಾವು ಮತ್ತೆ ನಾಲ್ಕನೇ ಕಟಾವು ಏನ್ ರೈತರು ತಗೊಳ್ತಾರಲ್ಲ, ಆ ತರ ಕಟಾವು ಮಾಡೋ ಟೈಮಲ್ಲಿ ಈ ಸಂಕರಣ ತಳಿಯ ಒಂದು ಇಳುವರಿ ಮಟ್ಟ ICH 66 ಕನ್ನ ಜಾಸ್ತಿ ಇರುತ್ತೆ.
ಹಾಂ. ಓ.
ಯಾಕೆ ಅಂತ ಹೇಳಿದ್ರೆ ಇದ್ರ ಗೊನೆಗಳ ಸಂಖ್ಯೆಗಳು ನಾನು ಈಗಾಗಲೇ ಹೇಳಿದೆ, ಆ ಗೊನೆ ಸಂಖ್ಯೆ ಜಾಸ್ತಿ ಬರೋದ್ರಿಂದ ಇದಕ್ಕೆ ಒಂದು ಇಳುವರಿ ಮಟ್ಟ ಈ ಎರಡನೇ ಕಟಾವು ಕೂಡ ಒಂದು 2ರಿಂದ 2.5 ಕ್ವಿಂಟಲ್ ಬರುತ್ತೆ, ಮೂರನೇ ಕಟಾವು ಕೂಡ ಒಂದು 1.5ರಿಂದ 2 ಕ್ವಿಂಟಲ್ ಬರುತ್ತೆ. ಸೊ ಈ ರೀತಿಯಾಗಿ
ಸ್ಟೆಪ್ ಬೈ ಸ್ಟೆಪ್ ಬೈ ಬರುತ್ತೆ ಸರ್.
ಸ್ಟೆಪ್ ಈಗ ನೀವು ಗೊನೆಗಳನ್ನ ಕಟ್ ಮಾಡ್ತಾ ಹೋದಾಗ ಹೆಚ್ಚಿನ ಒಂದು ಇಳುವರಿ ಪಡ್ಕೋಬಹುದು.
ಸರ್, ಎಷ್ಟು ತಿಂಗಳ ಬೆಳೆ?
ಸೊ ಇದು ನಿಮಗೆ 3ರಿಂದ 3.5 ತಿಂಗಳಿಗೆ ಫಸ್ಟ್ ಗೊನೆ ಕಟಾವಾಗುತ್ತೆ.
ಹ್ಞೂ.
ಅಂದ್ರೆ ನಾವು 95ರಿಂದ 100 ದಿನ ಅಂತ ಹೇಳ್ತೀವಿ ಮಾಗ್ಲಿಕ್ಕೆ ತೆಗೆದುಕೊಳ್ಳೋದು, ಪ್ರಥಮ ಗೊಂಚಲು ಮಾಗ್ಲಿಕ್ಕೆ.
ಹ್ಞೂ. ಹಾಂ ಸರ್.
ಸೊ ಒಂದು 105ರಿಂದ 112 ದಿನಕ್ಕೆ ಇದು ಕಟಾವಾಗ್ಬಿಡುತ್ತೆ ಮೊದಲನೇ ಗೊನೆ.
ಓ ಓ ಓ.
ಸೊ ನಂತರ ಒಂದು 25ರಿಂದ 30 ದಿನಗಳ ಅಂತರದಲ್ಲಿ ಎರಡನೇ ಗೊನೆ ಬರುತ್ತೆ. ಸೊ ಅದೇ ತರ ಹಿಂಗೆ ನೀವು 3.5 ತಿಂಗಳಿಗೆ ಫಸ್ಟ್ ಕಟಾವಾದ್ರೆ 4.5 ತಿಂಗಳಿಗೆ ಎರಡನೇ ಕಟಾವಾಗುತ್ತೆ, 5.5 ತಿಂಗಳಿಗೆ ಮೂರನೇ ಕಟಾವು, 6.5 ತಿಂಗಳಿಗೆ ನಾಲ್ಕನೇ ಕಟಾವು. ಸೊ ಈ ತರ ಒಂದು ನೀವು ಬೇರೆ ಬೇರೆ ತರ ಸಮಯದಲ್ಲಿ ಇದು ಒಂದು ಕಟಾವಿಗೆ ಬರುತ್ತೆ.
ಹ್ಞೂ. ಅಂದ್ರೆ ಸರ್, ಒಂದೇ ಟೈಮಿಗೆ ಎಟ್ ಟೈಮಿಗೆ ಬರಲ್ಲ ಸರ್, ಸಮಯ ಅಂದ್ರೆ ಬರ್ತದೆ.
ಈ ಅರಳಿನಲ್ಲಿ ಏನಾಗುತ್ತೆ, ಇದು ಒಂದು ನಾವು ಇಂಗ್ಲಿಷ್ ನಲ್ಲಿ ನಾವು ಇಂಡಿಟರ್ಮಿನೇಟ್ ಪ್ಲಾಂಟ್ ಟೈಪ್ ಅಂತ ಕರಿತೀವಿ. ಅಂದ್ರೆ ಇದು ಒಂದು ವೆಜಿಟೇಟಿವ್ ಸ್ಟೇಜ್ ಅಲ್ಲಿ ಹೋದ್ರು, ಅಂದ್ರೆ ರಿಪ್ರೊಡಕ್ಟಿವ್ ಸ್ಟೇಜ್ ಅಲ್ಲಿ ಹೋದ್ರು ಕೂಡ ಇದರ ವೆಜಿಟೇಟಿವ್ ಗ್ರೋತ್ ಕಂಟಿನ್ಯೂಸ್ ಆಗಿರುತ್ತೆ ಇದಕ್ಕೆ.
ಕಂಟಿನ್ಯೂಸ್.
ಸೊ ಹಂಗಾಗಿ ಅದನ್ನ ಇಂಡಿಟರ್ಮಿನೇಟ್ ಅಂತ ಕರಿತೀವಿ ನಾವು. ಸೊ ಈ ತರ ಒಂದು ಗುಣಲಕ್ಷಣ ಇರೋದ್ರಿಂದ ಈಗ ಒಂದೇ ಈಗ ತೊಗರಿ ಅಥವಾ ಬೇರೆ ನೀವು ಹೆಸರು ಉದ್ದು ಏನಾಗ್ತವೆ ಒಂದೇ ಸರಿ ಕಟಾವು ಮಾಡ್ಕೋಬಹುದು, ನೀವು ಮಷಿನ್ ಕಟಾವು ಮಾಡ್ಬಿಡ್ಬೋದು. ಆದ್ರೆ ಈ ಬೆಳೆಯಲ್ಲಿ ಹಂಗಿಲ್ಲ. ಸೊ ಇದು ಗೊನೆಗಳು ಅವಾಗ ಅವಾಗ ಗೊನೆಗಳು ಬರ್ತಾ ಇರ್ತವೆ.
ಅಂದಾಗ
ಸೊ ಹಂಗಾಗಿ ಯಾವಾಗ ಮಾಗ್ತಾವಲ್ಲ ಅವಾಗ ಕಟಿಂಗ್ ಮಾಡ್ಬೇಕಾಗುತ್ತೆ.
ಸರ್, ಈಗ ರೈತರು ಸಾಕಷ್ಟು ಇದನ್ನ ಕೇಳಕತ್ತಾರ, ಆಮೇಲೆ ಇದನ್ನ ಬೆಳಿಬೇಕಂತ ಪ್ರಯತ್ನ ಮಾಡ ಕೆಲವೊಂದು ನಮ್ಮ ಕೊಪ್ಪಳ ಭಾಗದಾಗ ಭಾಳಷ್ಟು ಜನ ರೈತರು ಬೆಳೆದಾರ ಸರ್. ಈಗ ಈ ಬೆಳೆ ನಮ್ಮ ರಾಜ್ಯದಾಗ ಯಾವ ಜಿಲ್ಲೆಗೆ ಬೆಸ್ಟ್ ಸರ್?
ಈ ಒಂದು ಅರಳು ಬೆಳೆ ಎಲ್ಲಿ ಒಣ ಬೇಸಾಯ ಪ್ರದೇಶ ಇದೆಯೋ ಅಂತ ಒಣ ಬೇಸಾಯಕ್ಕೆ ಬಹಳ ಸೂಕ್ತವಾಗಿರ್ತಕ್ಕಂಥ ಬೆಳೆ. ಮತ್ತೆ ಈಗಾಗಲೇ ನಾವು ನಾರ್ತ್ ಕರ್ನಾಟಕದಲ್ಲಾಗ್ಲಿ ಅಥವಾ ಈ ಸೌತ್ ಕರ್ನಾಟಕದಲ್ಲಾಗ್ಲಿ ಈ ಬೆಳೆ ಆಲ್ರೆಡಿ ಇದು ಪ್ರಚಲಿತದಲ್ಲಿದೆ.
ಹಾಂ ಸರ್.
ಸುಮಾರು ಈಗ ತುಮಕೂರಲ್ಲಿ ಹೆಚ್ಚಿಗೆ ಒಂದು ಏರಿಯಾ ನೀವು ಕಾಣ್ಬೋದು ಈ ಬೆಳೆಯದು.
ಹ್ಞೂ. ಹಾಂ ಸರ್.
ಆಮೇಲೆ ಚಿತ್ರದುರ್ಗದಲ್ಲಿ ಹಿರಿಯೂರ ಒಂದು ಪ್ರದೇಶ, ಹಿರಿಯೂರು ತಾಲೂಕಿನಲ್ಲಿ ಹೆಚ್ಚಿನ ಒಂದು ಕ್ಷೇತ್ರವನ್ನು ಕಾಣ್ಬೋದು. ಅದೇ ರೀತಿ ಈ ಕಡೆ ಚಾಮರಾಜನಗರಕ್ಕೆ ಬಂದ್ರೆ ಅಲ್ಲಿ ಕೂಡ ಗುಂಡ್ಲುಪೇಟೆ ಮತ್ತೆ ಕೊಳ್ಳೇಗಾಲ, ಸೊ ಆ ಒಂದು ಏರಿಯಾದಲ್ಲಿ ಕೂಡ ಹೆಚ್ಚಾಗಿ ರೈತರು ಬೆಳೀತಾ ಇದ್ದಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾಗದಲ್ಲಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಈ ಬೆಳೆಯ ಒಂದು ಕ್ಷೇತ್ರ ಹೆಚ್ಚಾಗ್ತಿರೋದು ನಾವು ಕಂಡು ಬರ್ತಾ ಇದ್ದೀವಿ.
ಪ್ರಮಾಣ ಹೆಚ್ಚಾಗಿದೆ. ಇದು ಒಂದು ವಾಣಿಜ್ಯ ಬೆಳೆ ಆಗ್ಬಿಡುತ್ತೆ.
ವಾಣಿಜ್ಯ ಬೆಳೆಯಾಗಿ ಅಭಿವೃದ್ಧಿ ಹೊಂದ್ತಾ ಇದೆ. ಅಲ್ಲಿ ಏನಾಗ್ತಾ ಇದೆ, ಆ ರೈತರು ಫಸ್ಟ್ ಮೊದಲನೇ ಬೆಳೆ ಯಾವ್ದಾದ್ರು ಒಂದು ಕಡಿಮೆ ಅವಧಿ ಇರ್ತಕ್ಕಂಥ ಬೆಳೆಯನ್ನ ಬೆಳ್ಕೊಂಡು, ಅಂದ್ರೆ ಈಗ ಹೆಸರು, ಉದ್ದು, ಸೊ ಈ ತರ ಬೆಳೆಗಳನ್ನ ಅಲ್ಲಿ ಫಸ್ಟ್ ಬೆಳ್ಕೊಂಡು ನೆಕ್ಸ್ಟ್ ಎರಡನೇ ಬೆಳೆನ ಈ ಒಂದು ಔಡ್ಲ ಹಾಕ್ತಾ ಇದ್ದಾರೆ. ಸುಮಾರು ಬೆಟಗೇರಿಯಲ್ಲೇನೆ ನಾವು ನೋಡೋ ಒಂದು 350ರಿಂದ 380 ಎಕರೆಯಲ್ಲಿ ನಾವು ಈ ಒಂದು ಔಡ್ಲ ಬೆಳೆಯನ್ನ ನೋಡಿದೀವಿ. ಸೊ ಈ ಬೆಳೆ ಸುಮಾರು ಅಲ್ಲಿ ಇಳುವರಿ ಮಟ್ಟ ಒಂದು ಸರಾಸರಿಯಾಗಿ 6ರಿಂದ 8 ಕ್ವಿಂಟಲ್ ಪ್ರತಿ ಎಕರೆಗೆ ರೈತರು ತಗೋತಾ ಇದ್ದಾರೆ. ಆಮೇಲೆ ಬೆಲೆ ಕೂಡ ಚೆನ್ನಾಗಿರೋದ್ರಿಂದ ರೈತರಿಗೆ ಒಂದು ಲಾಭದಾಯಕವಾಗಿ ಬೆಳೆಯಾಗಿ ಹೊರಹೊಮ್ಮತಾ ಇದೆ ಇದು.
ಸರ್, ಈಗ ನಾವು ಬೆಳೆದಿದ್ದು ನಾವು ಈ ತರ ಏನು ಪೇಪರ್ ಕಟ್ಟಿಲ್ಲ ಸರ್ ನಮ್ಮ ಭಾಗದಾರ. ಸರ್, ಈ ಪೇಪರ್ ಕಟ್ರಿ ಏನ್ ಸರ್?
ಸೊ ಇಲ್ಲಿ ಇದು ನಮ್ದು ಈ ತಾಕು ಏನ್ ನೋಡ್ತಾ ಇದ್ರಿ ನೀವು, ಇದು ಒಂದು ಸಂಕರಣ ಬೀಜೋತ್ಪಾದನೆ ತಾಕು ಇದು. ಅಂದ್ರೆ ಇಲ್ಲಿ ಹೈಬ್ರಿಡ್ಸ್ ನ ನಾವು ಬೀಜೋತ್ಪಾದನೆ ಮಾಡ್ತಾ ಇದ್ದೀವಿ.
ಬೀಜೋತ್ಪಾದನೆ.
ಹೌದು, ಇಲ್ಲಿ ಎರಡು ಲೈನ್ಗಳಿದಾವೆ. ಅಂದ್ರೆ ಒಂದು ಹೆಣ್ಣು ಇರುತ್ತೆ, ಇನ್ನೊಂದು ಗಂಡು ಇರುತ್ತೆ.
ಓ, ಎರಡು ಸಾಲ ಹೆಣ್ಣು ಸರ್, ಎರಡು ಸಾಲ ಗಂಡು.
ಇಲ್ಲಿ ಮೂರು ಸಾಲು ಹೆಣ್ಣು ಲೈನ್ ಇದಾವೆ, ಒಂದು ಸಾಲು ಗಂಡು ಇರುತ್ತೆ.
ಹ್ಞೂ ಸರ್. ಹಾಂ
ಅಂದ್ರೆ ನಾವು 3:1 ಅಂತ ಹೇಳ್ತೀವಿ, ಮತ್ತೆ ಇನ್ನೊಂದು 4:1 ಅಂತ. ಆ ಅನುಪಾತದಲ್ಲಿ ಇದನ್ನ ಬೀಜೋತ್ಪಾದನೆ ಹಾಕೊಂಡಿದೀವಿ ಇಲ್ಲಿ.
ಹ್ಞೂ
ಸೊ ಇಲ್ಲಿ ನಮಗೆ ಎರಡೇ ಲೈನ್ ಇರೋದು. ಅಂದ್ರೆ ಬೇರೆ ಈಗ ಮೆಕ್ಕೆಜೋಳದಲ್ಲಾಗ್ಲಿ ಅಥವಾ ಈ ಸೂರ್ಯಕಾಂತಿಯಲ್ಲಾಗ್ಲಿ ಮೂರು ಲೈನ್ಗಳು ಬರ್ತವೆ.
ಹೌದು ಸರ್.
ಅಂದ್ರೆ ನಾವು ಎ ಲೈನ್ ಅಂತ ಕರಿತೀವಿ, ಬಿ ಲೈನು ಮತ್ತೆ ಆರ್ ಲೈನ್ ಅಂತ ಹೇಳ್ತೀವಿ.
ಹ್ಞೂ
ಮೂರು ಲೈನ್ ಇರ್ತವೆ ಅಲ್ಲಿ. ಹೈಬ್ರಿಡ್ ಅಂದ್ರೆ ಯಾವುದೇ ತರ ಸಂಕರಣ ಬೀಜ ಉತ್ಪಾದನೆ ಮಾಡ್ಬೇಕಂದ್ರೆ ಅಲ್ಲಿ ಎ ಮತ್ತೆ ಆರ್ ಲೈನ್ ಹಾಕೊಂಡ್ರೆ ಹೈಬ್ರಿಡ್ ಬರುತ್ತೆ.
ಹ್ಞೂ
ಇಲ್ಲಿ ಹಂಗೆಲ್ಲ, ಇಲ್ಲಿ ಎರಡೇ ಲೈನು, ಒಂದು ಹೆಣ್ಣು, ಇನ್ನೊಂದು ಗಂಡು.
ಗಂಡು.
ಸೊ ಇದರಲ್ಲಿ ನಾವೇನೀಗ ಕವರ್ ಹಾಕಿದೀವಲ್ಲ, ಆ ಕವರ್ ಅಲ್ಲಿ ಹೆಣ್ಣು ಲೈನ್ ಇರೋದು, ಆ ಹೆಣ್ಣು ಲೈನ್ ಅಲ್ಲಿ ಹೆಣ್ಣು ಲೈನ್ ಅಲ್ಲಿ ಇರ್ತಕ್ಕಂಥ ಗೊನೆಗಳಿಗೆ ನಾವು ಕವರ್ ಹಾಕೊಂಡಿದ್ವಿ.
ಕವರ್ ಹಾಕ್ಯಂಡ್ರಿ ಸರ್.
ಆ ಕವರ್ ಅಲ್ಲಿನೇ ನಾವು ಮೇಲ್ ಈ ಒಂದು ಉಷ್ಣಾಂಶ ಜಾಸ್ತಿ ಆದಾಗ, ಅಂದ್ರೆ 32 ಡಿಗ್ರಿಗಿನ್ನ ಜಾಸ್ತಿ ಉಷ್ಣಾಂಶ ಆಯ್ತು ಅಂದ್ರೆ ಆ ಹೆಣ್ಣು ಲೈನ್ ಅಲ್ಲಿನೇ ಗಂಡು ಹೂಗಳು ಬಿಡಕ್ ಸ್ಟಾರ್ಟ್ ಆಗುತ್ತೆ.
ಹೋ, ಹೆಣ್ಣು ಹೂವಿನಲ್ಲೇ ಗಂಡು ಹೂಗಳು ಬರ್ತವೆ.
ಹೆಣ್ಣು ಲೈನ್ ಅಲ್ಲಿನೇ ಗಂಡು ಹೂಗಳು ಬರ್ತವೆ. ಆ ಗಂಡು ಹೂಗಳು ಬರೋದ್ರಿಂದ ಅಲ್ಲಿ ಏನಾಗುತ್ತೆ, ಅಲ್ಲಿನೇ ಸ್ವಕೀಯ ಪರಾಗಸ್ಪರ್ಶ ಆಗುತ್ತೆ ಅಲ್ಲಿ, ಅಂದ್ರೆ ಆ ಗೊನೆಯಲ್ಲಿ ಮಾತ್ರ.
ಹಾಂ ಹಾಂ, ಗೊನೆಗೆ ಅಷ್ಟೇ ಸರ್.
ಸೊ ಆ ಗೊನೆಯಲ್ಲಿ ಮಾತ್ರ. ಹಂಗಾಗಿ ನಾವು ಆ ಗೊನೆಯಲ್ಲಿ ಈಗ ನಾವೇನು ಕವರ್ ಹಾಕಿರ್ತಕ್ಕಂಥ ಗೊನೆಯನ್ನ ನಾವು ಅಲ್ಲಿ ಬೀಜ ತಗೊಂಡ್ರೆ ಮತ್ತೆ ಅದು ಹೆಣ್ಣು ಲೈನ್ ಆಗುತ್ತೆ.
ಈ ಓಪನ್ ಬಿಟ್ಟಿರ್ತಕ್ಕಂಥ ಗೊನೆಗಳಲ್ಲಿ ಏನೋ ಬೀಜ ನಾವು ಕಟಾವು ಮಾಡ್ಕೊಂಡ್ರೆ ಅದು ಹೈಬ್ರಿಡ್ ಆಗುತ್ತೆ, ಸಂಕರಣ ತಳಿ.
ಹೈಬ್ರಿಡ್ ಆಗುತ್ತೆ ಸರ್.
ಸೊ ಹಂಗಾಗಿ ಇಲ್ಲಿ ಬೀಜೋತ್ಪಾದನೆಯ ಪ್ಲಾಟ್ ಇದು.
ಬೀಜೋತ್ಪನ್ನ ಸರ್, ಇದನ್ನು ರೈತರಿಗೆ ಕೊಡ್ತೀರಿ?
ಹೌದು ಹೌದು. ಈಗ ನಾವು ರೈತರಿಗೆ ಬೀಜ ಅಂದ್ರೆ ಸಂಕರಣ ಒಂದು ತಳಿಯನ್ನ ಬೆಳಿಲಿಕ್ಕೆ ಕೊಡ್ತೀವಿ ರೈತರಿಗೆ, ಕಮರ್ಷಿಯಲ್ ಆಗಿ ಬೆಳಿಲಿಕ್ಕೆ.
ಹ್ಞೂ ಹ್ಞೂ
ನಾವು ಈ ಬೀಜೋತ್ಪಾದನೆಯನ್ನ ಮೊದಲು ಈಗ ಇದು ರಿಲೀಸ್ ಆಗಿ ನೋಟಿಫಿಕೇಶನ್ ಆದ್ಮೇಲೆ ರೈತರಿಗೆ ಈ ಒಂದು ಪಾರ್ಟಿಸಿಪೇಟರಿ ಪ್ರೋಗ್ರಾಮ್ ಇರ್ತವೆ.
ಹ್ಞೂ
ಸೊ ಆ ತರ ಒಂದು ಫಾರ್ಮರ್ಸ್ ಪಾರ್ಟಿಸಿಪೇಟರಿ ಪ್ರೋಗ್ರಾಮ್ ಅಲ್ಲಿ ರೈತರು ಕೂಡ ಅವ್ರಿಗೆ ಸ್ಕಿಲ್ ಕಲಿಸ್ಕೊಡ್ತೀವಿ. ಅಂದ್ರೆ ಯಾವ ತರ ಇದು ಗಂಡು ಲೈನ್ ಅಲ್ಲಿ ಏನಿರುತ್ತೆ, ಗಂಡು ಲೈನ್ ಹೆಂಗಿರುತ್ತೆ, ಹೆಣ್ಣು ಲೈನ್ ಹೆಂಗಿರುತ್ತೆ, ಹೆಣ್ಣು ಲೈನ್ ಅಲ್ಲಿ ಈಗ ಬೇರೆ ಬೇರೆ ತರ ಬೆರಕೆ ಗಿಡಗಳನ್ನ ಯಾವ ತರ ತೆಗಿಬೇಕು, ಆ ತರದಲ್ಲೆಲ್ಲ ಒಂದು ಮಾಹಿತಿ ಕೊಟ್ಟು ಅವರಿಗೆ ಒಂದು ಕಂಪ್ಲೀಟ್ ಆಗಿ ಅವ್ರಿಗೆ ಅರ್ಥ ಆದಾಗ ಮಾತ್ರ ಅವ್ರಿಗೆ ಬೀಜೋತ್ಪಾದನೆ ನಾವು ಕೊಡ್ತೀವಿ ನಾವು.
ತೆಗಿಬೇಕು. ಹಾಂ
ಯಾಕಂದ್ರೆ ಇಲ್ಲಾಂದ್ರೆ ಏನಾಗುತ್ತೆ, ಇದು ಒಂದು ಪರಕೀಯ ಪರಾಗಸ್ಪರ್ಶ ಹೊಂದತಕ್ಕಂಥ ಬೆಳೆಯಾಗಿರೋದ್ರಿಂದ ಇಲ್ಲಿ ಜಾಸ್ತಿ ಮಿಕ್ಸ್ ಆಗ್ಬಿಡುತ್ತೆ.
ಹಾಂ ಹಾಂ
ಈಗ ಗಾಳಿ ಮೂಲಕನೇ ಪರಾಗರೇಣುಗಳು ಏನೋ ಮೂವ್ಮೆಂಟ್ ಆಗ್ತವೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಈ ಬೆಳೆಗೆ ಸ್ಕಿಲ್ಡ್ ಫಾರ್ಮರ್ಸ್ ಇದ್ರೆ ಮಾತ್ರ ಬೀಜೋತ್ಪಾದನೆ ತಗೋಬಹುದು.
ಸರ್, ಎಲ್ಲವೂ ಸರ್ ಗಾಳಿಯಲ್ಲೇ ಪರಾಗಸ್ಪರ್ಶ ಆಗ್ತಿರ್ತದೆ ಸರ್.
ಈಗ ಎಲ್ಲ ಅಂದ್ರೆ ಇದು ಗಾಳಿ ಮೂಲಕನೇ ಪರಾಗಸ್ಪರ್ಶ ಆಗೋದು ಈ ಬೆಳೆ.
ಇದು ಗಾಳಿಯಲ್ಲೇನ ಆಗಲ್ಲ, ಇದಾಗತ್ತೆ. ಹ್ಞೂ
ಸುಮಾರು ಶೇಕಡ 95ರಿಂದ 98ರಷ್ಟು ಗಾಳಿ ಮೂಲಕನೇ ಪರಾಗಸ್ಪರ್ಶ ಆಗುತ್ತೆ. ಇಲ್ಲಿ ಅಂದ್ರೆ ಬರೀ ಒಂದು 5ರಿಂದ 10% ನಷ್ಟು ಈ ಜೇನುನೊಣಗಳು ಅಂತವನ್ನಷ್ಟೇ ನೋಡ್ಬೋದು.
ಹೌದು ಸರ್.
ಈ ಗಾಳಿ ಮೂಲಕನೇ ಜಾಸ್ತಿ ಆಗ್ತಾ ಇರೋದು,
ಅಂದ್ರೆ ಸರ್ ಗಾಳಿ ಮುಖಾಂತರ ಆಗತ್ತೆ,
ಗಾಳಿ ಮೂಲಕನೇ ಆಗ್ತಾ ಇದೆ. ಅದಕ್ಕಾಗಿ ನಾವು ಇದು ಬೀಜೋತ್ಪಾದನೆ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಸುತ್ತಮುತ್ತ ಸುಮಾರು ಒಂದು 100 ಮೀಟರ್ ಅಷ್ಟು, 1000 ಮೀಟರ್ ಅಷ್ಟು ಯಾವುದೇ ತರ ಅರಳು ಗಿಡಗಳು ಇರಬಾರ್ದು.
ಇರಬಾರ್ದು,
ಇಲ್ಲ ಅಂದ್ರೆ ಇಲ್ಲಿ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ಬದುಗಳಲ್ಲಾಗ್ಲಿ ಅಥವಾ ಬೇರೆ ಯಾವ್ದಾದ್ರು ರೈತರು ಅಕ್ಕಪಕ್ಕದಲ್ಲಿ ಬೆಳಿತಿದ್ರೆ ಈ ಒಂದು ಬೀಜೋತ್ಪಾದನೆ ತಗೊಳ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಅವಕಾಶ ಇರೋದು.
ಯಾಕಂದ್ರೆ 1 ಕಿಲೋಮೀಟರ್ ಮಿನಿಮಮ್ 1 ಕಿಲೋಮೀಟರ್ ಐಸೋಲೇಷನ್ ಬೇಕಾಗುತ್ತೆ ಇದಕ್ಕೆ.
ಸರ್, ಇದು ಫ್ಲಡ್ನ್ಯಾಗ ಬೆಸ್ಟ್ ಅಥವಾ ಡ್ರಿಪ್ನ್ಯಾಗ ಬೆಸ್ಟ್?
ಈಗ ರೈತರ ಹತ್ರ ನೀರಿನ ಒಂದು ಲಭ್ಯತೆ ಈಗಾಗಲೇ ನೋಡ್ತೀವಿ ನಾವು, ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಮಳೆ ಕಡಿಮೆ, ಮಳೆ ಒಂದು ಅಕಾಲಿಕ ಮಳೆಗಳು ಬರ್ತವೆ. ಸೊ ಹಂಗಾಗಿ ಈಗ ಆಲ್ರೆಡಿ ತಮ್ಮ ಹತ್ರ ರೈತರ ಹತ್ರ ಡ್ರಿಪ್ ಇದ್ವು ಅಂತಂದ್ರೆ ಡ್ರಿಪ್ ಅಲ್ಲಿ ಬೆಳೆಯೋದು ಬಹಳ ಉತ್ತಮ. ಯಾಕಂದ್ರೆ ಇದಕ್ಕೇನು ಪದೇ ಪದೇ ನೀರೇನ್ ಬೇಕಾಗಲ್ಲ. ಒಂದ್ಸರಿ ನೀವು ನೀರ್ ಕೊಟ್ರಿ ಅಂತಂದ್ರೆ ಒಂದು ಸುಮಾರು ಒಂದು 8ರಿಂದ 10 ದಿನ ಮತ್ತೆ ನೀರ್ ಬೇಕಾಗಲ್ಲ. ಇನ್ಶಿಯಲಿ ಅಂದ್ರೆ ಈಗ ಈ ಬೆಳೆ ಬಿತ್ತಿದ ನಂತರ ಒಂದು 45ರಿಂದ 50 ದಿನಕ್ಕೆ ಒಂದ್ ಸ್ವಲ್ಪ ಮಳೆ ಇರ್ಲಿಲ್ಲ ಅಂದ್ರೆ ನೀರ್ ಕೊಟ್ರೆ ನಡೀತೈತೆ. ಸೊ ಮಳೆ ಬಂತು ಅಂತಂದ್ರೆ ಏನು ಅವಶ್ಯಕತೆ ಇರಲ್ಲ ನೀರು. ಸೊ ಆ ನಂತರ ಈಗ ಯಾವಾಗ ನವೆಂಬರ್ ಅಲ್ಲಿ ಮಳೆ ಹೊರಟೋಗ್ಬಿಡುತ್ತೆ, ನವೆಂಬರ್ ನಂತರ ನಿಮ್ಗೆ ಇನ್ನೂ ಹೆಚ್ಚಿನ ಒಂದು 2-3 ಕಟಿಂಗ್ ಮಾಡ್ಬೇಕು ಅಂತಂದ್ರೆ ನೀರು ನೀವು ಫ್ಲಡ್ ಅನ್ನ ಕೊಟ್ರಿ ಅಥವಾ ಡ್ರಿಪ್ ಅನ್ನ ಹಾಕಿ ನೀರ್ ಚೆನ್ನಾಗಿ ಕೊಟ್ರೆ ಇನ್ನು ಗೊನೆಗಳು ಸಂಖ್ಯೆಗಳು ಜಾಸ್ತಿ ಆಗಿ ಒಂದು ಬರುತ್ತೆ.
ಸರ್, ಆ ತಿಂಗಳ ಬಿತ್ತನೆ ಮಾಡಿದ್ರೆ ಬೆಸ್ಟ್ ಸರ್.
ಇದು ಈ ಬೆಳೆ ಸುಮಾರು ಜೂನ್ ಜುಲೈಯಲ್ಲಿ ಬಿತ್ತನೆ ಮಾಡಕ್ ಹೇಳ್ತೀವಿ ನಾವು, ಜೂನ್ ಜುಲೈಯಲ್ಲಿ.
ಹ್ಮ್.
ಸೊ ಎಲ್ಲಿ ಒಂದು ಮಳೆ ಜಾಸ್ತಿ ಬೀಳುತ್ತೋ, ಅಂದ್ರೆ ಈಗ ಮುಂಗಾರು ಸ್ಟಾರ್ಟ್ ಆದ ಕೂಡಲೇ ಮಳೆ ಜಾಸ್ತಿ ಬೀಳುವ ಪ್ರದೇಶಗಳಿದಾವೆ, ಅಂತ ಪ್ರದೇಶಗಳಲ್ಲಿ ಒಂದ್ ಸ್ವಲ್ಪ ಲೇಟ್ ಆಗಿ ಬಿತ್ತಿದ್ರು ಉತ್ತಮ. ಯಾಕಂದ್ರೆ ಜೂನ್ ಜುಲೈಯಲ್ಲಿ ಬಿತ್ತನೆ ಮಾಡಿದ್ರೆ ಅಲ್ಲಿ ನವೆಂಬರ್ ತನಕ ಮಳೆ ಹಿಡ್ಕೊಳೋ ಸಾಧ್ಯತೆ ಇರ್ತವೆ. ಸೊ ಅಂತ ಒಂದು ಮಳೆಗೆ ಏನಾದ್ರು ಸಿಗಕ್ಕಂತು ಅಂದ್ರೆ ಇದೊಂದು ಕಂದುಕೊಳೆ ರೋಗ ಬರುತ್ತೆ ಇಲ್ಲಿ.
ಹ್ಮ್.
ಸೊ ಆ ಕಂದುಕೊಳೆ ರೋಗದಿಂದ ಒಂದು ಮುಕ್ತಿ ಪಡೆಯಲು ಒಂದ್ ಸ್ವಲ್ಪ ಲೇಟ್ ಆಗಿ ಬಿತ್ತನೆ ಮಾಡೋದ್ರಿಂದ ಮಾಡೋದು ಒಳ್ಳೆಯದು.
ಸರ್, ಈಗ ಕಂದು ಕೊಳೆ ಅಂದ್ರೆ ಸರ್ ಇದಕ್ಕೆ ಬರುವಂತ ರೋಗ ಯಾವ್ದು ಸರ್? ಆಮೇಲೆ ಗೊಬ್ಬರ ನಿರ್ವಹಣೆ ಸರ್.
ಈಗ ಇದಕ್ಕೆ ಸುಮಾರು 3ರಿಂದ 4 ರೋಗಗಳಿದಾವೆ. ಒಂದು ಪ್ರಮುಖವಾದ ರೋಗಗಳು ಅಂತ ಹೇಳ್ತೀವಿ. ಮೊದಲನೇದಾಗಿ ಕಂದುಕೊಳೆ ರೋಗ, ಬಾಟ್ರೈಟಿಸ್ ಅಂತ ಕರಿತೀವಿ. ಅಂದ್ರೆ ಇಡೀ ಗೊನೆ ಏನು ಗೊನೆ ಇದಾವಲ್ಲ, ಆ ಗೊನೆನೇ ಪೂರ್ತಿ ಕೊಳೆತು ಹೋಗುವ ಒಂದು ಇದು ಇರುತ್ತೆ.
ಹ್ಞೂ
ಇಲ್ಲಿರ್ತಕ್ಕಂಥ ಗೊನೆ ಕಂಪ್ಲೀಟ್ ಆಗಿ ಕೊಳ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಆ ಕಂದುಕೊಳೆ ರೋಗ ಜಾಸ್ತಿ ಮಳೆ ಬಂತು ಅಂತಂದ್ರೆ ಈ ಗೊನೆಯ ಮೇಲೆ ಕಂಪ್ಲೀಟ್ ಆಗಿ ನೀರ್ ನಿಂತ್ಕೊಂಡು ಆ ಗೊನೆಯಲ್ಲಿ ಒಂದು ಸುಮಾರು 7ರಿಂದ 8 ತಾಸು ನೀರೇನಾರ ನಿಂತಿತ್ತು ಅಂತಂದ್ರೆ ಇಮಿಡಿಯೇಟ್ಲಿ ಆ ಶಿಲೀಂಧ್ರ ಇದರಲ್ಲಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅವಾಗ ಈ ಕಾಯಿಗಳು ಏನಾಗ್ತವೆ, ಕೊಳೆತು ಬಿಟ್ಟು ಕಂಪ್ಲೀಟ್ ಆಗಿ ಈ ಗೊನೆ ಮುರಿದೋಗ್ಬಿಡೋ ಚಾನ್ಸಸ್ ಇರುತ್ತೆ.
ಕೊಳೆ. ಹ್ಞೂ
ಸೊ ಹಂಗಾಗಿ ಅದು ಕಂದುಕೊಳೆ ರೋಗದ್ದು ನಿರ್ವಹಣೆ ಮಾಡಿದ್ದು ನಿರ್ವಹಣೆ ಕ್ರಮಗಳು ಕೂಡ ಇದಾವೆ, ಮ್ಯಾನೇಜ್ಮೆಂಟ್ಸ್ ಎಲ್ಲ ಇದಾವೆ. ಅದಕ್ಕೆ ಒಂದು ನಾವು ಪ್ರಾಪಿಕೊನೋಸಲ್ ಅಂತ ಕರಿತೀವಿ, ಟಿಲ್ಟ್ ಅಂತ ಹೇಳಿ ಸಿಗುತ್ತೆ. ಸೊ ಅದನ್ನ 1 ml ಅಂದ್ರೆ 0.5 ಮಿಲಿಯಿಂದ 1 ಮಿಲಿಯಷ್ಟು 1 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಸಿಂಪರಣೆ ಮಾಡಿದ್ರೆ ಆ ರೋಗವನ್ನ, ಬಂದಿರೋ ರೋಗನ ನಾವೇನು ಮಾಡೋಕ್ಕಾಗಲ್ಲ, ಬಟ್ ಅದು ಬೇರೆ ಗೊನೆಗೆ ಬರದೇ ತರ ತಡ್ಕೋಬಹುದು, ತಡಿಬಹುದು.
ಬರ್ಲಾರ್ದಂಗೆ ನೋಡ್ಕೋಬೋದು ಸರ್. ಹ್ಞೂ
ಸೊ ಆ ತರ ಒಂದು ಅಂದ್ರೆ ಈಗ ರೈತರಿಗೆ ಈಗ ಮಾನ್ಸೂನ್ ಬಗ್ಗೆ ಮುನ್ಸೂಚನೆ ಗುರ್ತಾಗ್ತಾ ಇರುತ್ತೆ.
ಹಾಂ ಸರ್.
ಅದನ್ನ ನೋಡ್ಕೊಂಡು ಈಗ ಮಳೆ ಏನಾದ್ರೂ ಕಂಟಿನ್ಯೂ ಈ ರೀತಿ 2 ದಿನ 3 ದಿನ ಕಂಟಿನ್ಯೂ ಬರೋ ಚಾನ್ಸಸ್ ಇತ್ತು ಅಂತಂದ್ರೆ ಮಳೆ ಬರಕಿನ ಮುಂಚೆ ಒಂದು ಸ್ಪ್ರೇ ತಗೊಂಡು ಮಳೆ ಬಂದ ನಂತರ ಇನ್ನೊಂದು ಸ್ಪ್ರೇ ತಗೊಂಡ್ರೆ ಈ ರೋಗದ ಬಾಧೆಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು.
ಹ್ಞೂ ಅಂದ್ರೆ ರೋಗ ಅದೊಂದು ಬಿಟ್ಟರೆ ಮತ್ತೆ ಇಲ್ಲ ಸರ್.
ಈ ಅದೊಂದು ಕಂದುಕೊಳೆ ರೋಗ ಆದ್ಮೇಲೆ ಇದಕ್ಕೆ ಇನ್ನು ಸೊರಗು ರೋಗ ಅಂತ ಬರುತ್ತೆ. ಸೊರಗು ರೋಗ ಈಗ ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆ ಆಗಿರ್ತಕ್ಕಂತ ಒಂದು ಸಂಕರಣ ತಳಿ ಆಗ್ಲಿ ಅಥವಾ ತಳಿಗಳಾಗ್ಲಿ ಅವು ಸೊರಗು ರೋಗಕ್ಕೆ ನಿರೋಧಕತೆ ಹೊಂದಿರ್ತವೆ.
ಹ್ಮ್
ಸೊ ಅಂದ್ರೆ ಈಗ ಸೊರಗು ರೋಗ ಬರ್ಲಾರ್ದಂಗೆ ನಾವು ಆ ಪಾಲಕ ಪೋಷಕ ಪಂಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡೇ ಈ ಸಂಕರಣ ಬೀಜಗಳನ್ನ ಮಾಡಿರ್ತೀವಿ.
ಅಭಿವೃದ್ಧಿ ಪಡಿಸಿ.
ಹಂಗಾಗಿ ಆ ಸೊರಗು ರೋಗದ ಒಂದು ಬಾಧೆ ಏನು ಅಷ್ಟು ಕಂಡು ಬರಲ್ಲ ನಿಮ್ಗೆ.
ಓಹೋ
ಆಮೇಲೆ ಬೇರೆ ತರ ಒಂದು ಈಗ ಸಸ್ಯ ಅಂಗಮಾರಿ ರೋಗ ಅಂತ ಹೇಳ್ತೀವಿ.
ಹ್ಞೂ ಸರ್.
ಅಂದ್ರೆ ಈಗ ಜೂನ್ ಜುಲೈಯಲ್ಲಿ ಬಿತ್ತನೆ ಮಾಡಿದಾಗ ಮಳೆ ಜಾಸ್ತಿ ಹಿಡ್ಕೊಂತು ಅಂತಂದ್ರೆ ಅಲ್ಲಿ ಸಸ್ಯಗಳು ಇನ್ನೂ ಬೆಳವಣಿಗೆ ಆಗ್ತಾ ಇರ್ತವೆ. ಆ ಹಂತದಲ್ಲಿ ಕೂಡ ಅದು ಒಂದು ರೋಗ ಬಂದು ಸಸಿ ಒಣಗುವ ಚಾನ್ಸಸ್ ಇರುತ್ತೆ. ಅದು ಸಸ್ಯ ಅಂಗಮಾರಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಇನ್ನೊಂದು ಬೇರುಕೊಳೆ ರೋಗ ಅಂತ ಬರುತ್ತೆ.
ಹ್ಞೂ
ಅಂದ್ರೆ ಈಗ ಹೆಚ್ಚಿನ ಒಂದು ಮಳೆ ಆದ್ರೂನು ಆ ಒಂದು ಬೇರು ಕೊಳೆ ರೋಗ ಬರುತ್ತೆ.
ನೀರು ಬಿದ್ದ
ಮತ್ತೆ ಮಳೆ ಹೋಯ್ತು ಅಂದ್ರೂ ಬೇರು ಕೊಳೆ ರೋಗ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಬಿತ್ತನೆ ಮಾಡೋ ಟೈಮಲ್ಲಿನೇ ಈ ಒಂದು ಬೀಜೋಪಚಾರ, ಈಗ ಟ್ರೈಕೋಡರ್ಮ್ ಆಗ್ಲಿ, ಸೊ ಈ ತರದ ಒಂದು ಬಯೋ ಫರ್ಟಿಲೈಸರ್ಸ್, ನಾವು ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಕೊಂಡು ಬೀಜೋಪಚಾರ ಮಾಡಿದ್ರೆ ಅಂತ ಒಂದು ರೋಗಗಳನ್ನು ಕೂಡ ನಾವು ತಡೆಗಟ್ಟಬಹುದು.
ಬೀಜೋಪಚಾರ ತಡೆಗಟ್ಟು ಸರ್.
ಹೌದು.
ಗೊಬ್ಬರ?
ಸೊ ಗೊಬ್ಬರದ ಪ್ರಮಾಣ ಹೇಳೋದಾದ್ರೆ ಇಲ್ಲಿ ಈ ಬೆಳೆಗೆ ಏನು ಹೆಚ್ಚಿನ ಒಂದು ಮುಸ್ಕಿನ ಜೋಳಕ್ಕೆ ಮತ್ತೆ ಹತ್ತಿಗೆ ಏನ್ ಬೇಕಾಗುತ್ತಲ್ಲ ಆ ತರದ ಗೊಬ್ಬರ ಏನ್ ಜಾಸ್ತಿ ಏನ್ ಬೇಕಾಗಲ್ಲ. ಇಲ್ಲಿ ಸುಮಾರು ಒಂದು ಎಕರೆಗೆ 15 15 15 10 ಅಂತ ಹೇಳ್ತೀವಿ ನಾವು.
ಹ್ಞೂ ಸರ್.
ಅಂದ್ರೆ 15 ಕೆಜಿ ಸಾರಜನಕ, 15 ಕೆಜಿ ರಂಜಕ ಮತ್ತೆ 10 ಕೆಜಿ ಪೊಟ್ಯಾಶ್ ಬೇಕಾಗುತ್ತೆ ಒಂದು ಎಕರೆಗೆ.
ಸರ್, ರಂಜಕ, ಪೊಟ್ಯಾಶ್. ಹ್ಞೂ ಹ್ಞೂ
ಈಗ ನಾವು ರಂಜಕ ಮತ್ತೆ ಪೊಟ್ಯಾಶನ್ನ ಮತ್ತೆ ಅರ್ಧ ಭಾಗದಷ್ಟು ಸಾರಜನಕವನ್ನ ಒಟ್ಟಿಗೆ ಬಿತ್ತನೆ ಮಾಡೋ ಟೈಮಲ್ಲಿ ಹಾಕ್ಬೇಕಾಗುತ್ತೆ. ಇನ್ನು ಉಳಿದಿರ್ತಕ್ಕಂಥ ಅರ್ಧ ಭಾಗ ಸಾರಜನಕವನ್ನ ಒಂದು ಸುಮಾರು 45ರಿಂದ 50 ದಿನಕ್ಕೆ ಏನೋ ಇದು ಹೂವಾಡಕ್ಕೆ ಶುರು ಆಗುತ್ತೆ, ಹೂ ಬರಕ್ಕೆ ಶುರು ಆಗುತ್ತೆ, ಆ ಟೈಮಲ್ಲಿ ಈ ಬೆಳೆಗೆ ಕೊಡಬೇಕಾಗುತ್ತೆ. ಉಳಿದಿರೋ ಒಂದು ಅರ್ಧ ಭಾಗನ ಮತ್ತೆ ಅಲ್ಲಿ ಡಿವೈಡ್ ಮಾಡ್ಕೊಂಡು ಒಂದು 45ರಿಂದ 50 ದಿನಕ್ಕೆ ಟಾಪ್ ಡ್ರೆಸ್ ಮಾಡಂತ ಹೇಳ್ತೀವಿ ನಾವು.
ಹ್ಞೂ.
ಸೊ ಇನ್ನೂ ಒಂದು ಮೇಲ್ಗೊಬ್ಬರ ಕೊಡೋದು ಅಂತ ಹೇಳ್ತೀವಿ. ಇನ್ನೂ ಒಂದು ಉಳಿದ ಭಾಗವನ್ನ ಸುಮಾರು ಈ ಫಸ್ಟ್ ಕಟಾವ್ ಆಗುತ್ತೆ 75ರಿಂದ 80 ದಿನ ಅಥವಾ 95 ದಿನಕ್ಕೆ ಫಸ್ಟ್ ಕಟಾವ್ ಬಂದ ಮೇಲೆ ನೆಕ್ಸ್ಟ್ ಗೊನೆಗಳಿಗೆ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಚೆನ್ನಾಗಿ ಗೊನೆ ಬರಲಿ ಅಂತ ಹೇಳ್ಬಿಟ್ಟು ಸಾರಜನಕನ ಕೊಡ್ತೀವಿ. ಸೊ ಆ ಸ್ಪ್ಲಿಟ್ ಡೋಸ್ ಅಲ್ಲಿ ಸಾರಜನಕವನ್ನ ಕೊಡಬೇಕಾಗುತ್ತೆ.
ಕೊಡೋಕ್ಕಾಗತ್ತೆ ಸರ್. ನೋಡಿ ಸ್ನೇಹಿತರೆ, ಇದು ಒಂದು ನಾವು GKVK ಆವರಣ, ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು GKVK ಆವರಣದಲ್ಲಿ ನಾವು ಈ ಬೀಜೋತ್ಪಾದನೆ ಮಾಡುವಂತ ಒಂದು ತಾಕಿನಲ್ಲಿದ್ದೀವಿ. ಈ ತಾಕು ನಾವು ಇನ್ನ ರೈತರಿಗೆ ಕೊಡಲ್ಲ. ಇದನ್ನ ನಾವು ಇಲ್ಲಿ ಅಭಿವೃದ್ಧಿ ಪಡಿಸಿ ಅದನ್ನ ಯಾವ ತರ ಅವ್ರಿಗೆ ಟ್ರೈನ್ ಅಪ್ ಮಾಡಿ ಆ ನಂತರ ಈ ಬೀಜ ಕೊಡ್ತೀವಿ. ಈಗ ಈ ಔಡಲ ಬೆಳೆ ಅಥವಾ ಅರಳ ಬೆಳೆ ಏನಾಗೈತೆ ಅಂದ್ರೆ ಒಂದು ನಮ್ಮ ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತ ಒಂದು ಒಳ್ಳೆಯ ವಾಣಿಜ್ಯ ಬೆಳೆ ಆಗೈತೆ ರೈತರಿಗೆ. ಜೊತೆಗೆ ಒಂದು ಒಳ್ಳೆ ಮಾರ್ಕೆಟ್. ಈ ಸರಿ ಸುಮಾರು 6,000ವರೆಗೆ ಒಂದು ಕ್ವಿಂಟಲ್ಗೆ ಮಾರಾಟ ಆಗೈತೆ. ಜೊತೆಗೆ ಇದು ಬರೇ ಒಂದೇ ಅಲ್ಲ, ಔಷಧ ಬರೇ ಔಷಧಕ್ಕಾಗಿ ಬಳಸ್ತಿದ್ರು, ಹಿಂದ ದೀಪ ಹಚ್ಚೋದ್ ಕಷ್ಟ ಬೀಳಿಸ್ತಿದ್ರು. ಈಗ ಹಂಗಲ್ಲ, ಸಾಕಷ್ಟು ಈಗ ಲುಬ್ರಿಕಂಟ್ ಆಯಿಲ್ ಆಗಿ ಅಥವಾ ಬೇರೆ ಬೇರೆ ಆಗಿ ಸುಮಾರು ಇಂಡಸ್ಟ್ರಿಗಳು ಈ ಔಡಲ ಇದ್ರ ಮೇಲೆನ ಇವು ಈಗ ಕಾರ್ಯ ಮಾಡ್ತಾವು. ಹೀಗಾಗಿ ರೈತರಿಗೆ ಒಂದು ಉಪಯುಕ್ತ ಬೆಳೆ ಮತ್ತು ಒಂದು ಕಡಿಮೆ ನೀರಿನಲ್ಲಿ ಬೆಳೆಯುವಂತ ಒಂದು ಬೆಳೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.